ಎರಡು ಸಾವಿರದ ಇಪ್ಪತ್ತೈದು ಕನ್ನಡ ಚಿತ್ರರಂಗಕ್ಕೆ ಒಳ್ಳೆಯ ಕಾಲ ಅಂತ ಹೇಳಬಹುದು. ಕಾರಣ, ಹಲವು ಸಿನಿಮಾಗಳು ಬಿಡುಗಡೆ ಆಗ್ತಾ ಇದೆ. ಎಂದಿನಂತೆ ಈ ವರ್ಷ ಕೂಡ ಇನ್ನೂರು ಇನ್ನೂರೈವತ್ತು ಸಿನಿಮಾ ಬಿಡುಗಡೆ ಆಗ್ಬೋದು. ವಿಷಯ ಅದಲ್ಲ, ಸ್ಟಾರ್ಗಳ ಸಿನಿಮಾಗಳು ಬಿಡುಗಡೆ ಆಗ್ತಾ ಇದೆ. ತುಂಬ ನಿರೀಕ್ಷೆಗಳಿಟ್ಕೊಂಡ ಸಿನಿಮಾಗಳು ಬಿಡುಗಡೆ ಆಗ್ತಾ ಇದೆ. ಒಂದು ಕಡೆ ಯಶ್ ಅವರ ಸಿನಿಮಾ ಬಿಡುಗಡೆ ಆಗ್ತಾ ಇದೆ, ರಿಷಬ್ ಅವರ ಸಿನಿಮಾ ಸಿನಿಮಾ ಬಿಡುಗಡೆ ಆಗ್ತಾ ಇದೆ, ರಾಜ್ ಶೆಟ್ಟಿ, ಉಪೇಂದ್ರ, ಆನಂತರ ಶಿವಣ್ಣ ಅವರ ಸಿನಿಮಾಗಳು ಕೂಡ ಬಿಡುಗಡೆ ಆಗ್ತಾ ಇದೆ. ಡಾಲಿ ಧನಂಜಯ ಅವರ ಸಿನಿಮಾ ಒಂದು ಬಿಡುಗಡೆ ಆಗ್ತಾ ಇದೆ. ಹಾಗಾಗಿ ಕನ್ನಡ ಚಿತ್ರರಂಗಕ್ಕೆ ಎರಡು ಸಾವಿರದ ಇಪ್ಪತ್ತೈದು ಒಳ್ಳೆಯ ಕಾಲ, ಒಳ್ಳೆಯ ನಿರೀಕ್ಷೆ ಮಾಡುವ ಕಾಲ ಅಂತಲೇ ಹೇಳಬಹುದು. ಒಳ್ಳೊಳ್ಳೆಯ ಸಿನಿಮಾಗಳು ಬರ್ತಾ ಇದೆ. ಶಿವಣ್ಣ, ರಾಜ್ ಶೆಟ್ಟಿ, ಆಮೇಲೆ ಉಪೇಂದ್ರ ಅಭಿನಯದ ಚಿತ್ರ ನಲವತ್ತೈದು ಆಗಸ್ಟಕ್ಕೆ ಬರ್ತಾ ಇದೆ. ಇದನ್ನು ಅರ್ಜುನ್ ಜನ್ಯ ಅವರು ನಿರ್ದೇಶನ ಮಾಡಿದ್ದಾರೆ. ಇದ್ರ ಬಗ್ಗೆ ನಿರೀಕ್ಷೆಗಳಿವೆ. ಆನಂತರ ಟಾಕ್ಸಿಕ್ ಯಶ್ ಅಭಿನಯದ ಚಿತ್ರ, ಇದರ ಬಗ್ಗೆ ಕೂಡ ನಿರೀಕ್ಷೆ ಇದೆ. ಇದು ಕೂಡ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬರಲಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಇದರ ಮೇಲೆ ತುಂಬ ನಿರೀಕ್ಷೆ ಇದೆ. ಈಗಾಗಲೇ ಅದು ಪೋಸ್ಟರ್ನಿಂದ ನಿರೀಕ್ಷೆಗಳು ಜಾಸ್ತಿ ಆಗಿದೆ. ಆನಂತರ ದರ್ಶನ್ ಅಭಿನಯದ ಡೆವಿಲ್ ಚಿತ್ರ ಕೂಡ ಇದೆ. ಅದು ಈಗಾಗಲೇ ಬಿಡುಗಡೆ ಆಗಬೇಕಿತ್ತು. ದರ್ಶನ್ ಅವರು ಜೈಲಿಗೆ ಹೋದ ಕಾರಣ ಅದು ಬಿಡುಗಡೆ ಡೇಟ್ ಕೂಡ ಮುಂದಕ್ಕೆ ಹೋಗಿದೆ. ಆನಂತರ ಶೂಟಿಂಗ್ ಕೂಡ ಪೂರ್ತಿ ಆಗಿಲ್ಲ ಅಂತ ಇದ್ದಾರೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಡಿಸೆಂಬರ್ ಒಳಗಡೆ ಈ ಸಿನಿಮಾ ಕೂಡ ಬಿಡುಗಡೆ ಆಗ್ತಾ ಇದೆ. ಆಮೇಲೆ ಡಾಲಿ ಧನಂಜಯ್ ಅವರ ಸಿನಿಮಾ ಕೂಡ ಒಂದು ಬಿಡುಗಡೆ ಆಗ್ತಾ ಇದೆ. ಇದರಲ್ಲಿ ರಾಜಕೀಯ ವ್ಯಕ್ತಿಯ ಪಾತ್ರ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆನಂತರ ರಿಷಬ್ ಶೆಟ್ಟಿ ಅವರ ಕಾಂತಾರ ಒಂದು ಬಿಡುಗಡೆ ಆಗ್ತಾ ಇದೆ. ನೀವು ಈಗ ನೋಡಿದ್ದು ಕಾಂತಾರ ಟೂ. ಹಾಗಾಗಿ ಕಾಂತಾರ ಒಂದು ಬಿಡುಗಡೆ ಆಗೋಕ್ಕೆ ರೆಡಿ ಆಗ್ತಾ ಇದೆ. ಆಲ್ಮೋಸ್ಟ್ ಶೂಟಿಂಗ್ ಕೂಡ ಆಗಿದೆ. ತುಳುನಾಡಿನ ಮೂಲ ಪುರುಷ ಪರಶುರಾಮನ ಬಗ್ಗೆ ಕತೆ ಹೇಳಲಾಗ್ತಾ ಇದೆ ಅಂತ ಪೋಸ್ಟರಿಂದ ಗೊತ್ತಾಗಿದೆ. ಸಿನಿಮಾ ನೋಡಬೇಕಷ್ಟೇ, ಅಥವಾ ಟ್ರೈಲರ್ ಬಂದಾಗ ಇದರ ವಿಷಯಗಳು ಗೊತ್ತಾಗ್ಬೋದು. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ತುಂಬ ನಿರೀಕ್ಷೆಗಳಿವೆ. ದೊಡ್ಡ ಮಟ್ಟಿನ ಯಶಸ್ಸು ಕನ್ನಡ ಚಿತ್ರರಂಗಕ್ಕೆ ಸಿಗಲಿದೆ ಅಂತ ಈ ಚಿತ್ರಗಳನ್ನು ನೋಡಿದಾಗ ಗೊತ್ತಾಗ್ತಾ ಇದೆ. ನಿಮಗೇನು ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ಆನಂತರ ಇನ್ಯಾವ ಚಿತ್ರಗಳು ಕಾಯುತ್ತಿವೆ ಅಂತಲೂ ಕಮೆಂಟ್ ಮಾಡಿ. ಹಾಗೆ ನೋಡೋಕ್ಕೋದ್ರೆ ಶಿವಣ್ಣ ಉಪೇಂದ್ರ ಅವರ ಕೆಲವು ಚಿತ್ರಗಳು ಇನ್ನೂ ಕೂಡ ಇದೆ. ಬುದ್ಧಿವಂತ ಟೂ ಆಗಿರ್ಬೋದು, ಆನಂತರ ರಕ್ತ ಕಾಶ್ಮೀರ ಆಗಿರ್ಬೋದು. ಈ ಚಿತ್ರಗಳು ಕೂಡ ಬಿಡುಗಡೆಯ ದಾರಿಯಲ್ಲಿವೆ. ಆದರೆ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಗೊತ್ತಿಲ್ಲ. ಈ ವರ್ಷ ಅದು ಬಿಡುಗಡೆ ಆದರೆ ದೊಡ್ಡ ಮಟ್ಟಿನ ಯಶಸ್ಸು ಕೂಡ ಆಗ್ಬೋದು ಅಂತ ಹೇಳಲಾಗ್ತಾ ಇದೆ. ಶಿವಣ್ಣ ಅವರ ಚಂದ್ರಹಾಸ ಚಿತ್ರ ಕೂಡ ಬಿಡುಗಡೆ ಆಗ್ಬೋದು ಅಂತ ಹೇಳಲಾಗ್ತಾ ಇದೆ. ಬಟ್ ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಹಾಗಾಗಿ ಶಿವಣ್ಣನ ಕೈಲಿ ಕೂಡ ಮೂರ್ನಾಲ್ಕು ಚಿತ್ರಗಳಿವೆ, ಉಪೇಂದ್ರ ಅವರ ಕೈಲಿ ಕೂಡ ಮೂರ್ನಾಲ್ಕು ಚಿತ್ರಗಳಿವೆ. ಡಾಲಿ ಧನಂಜಯ್ ಅವರು ಎಂದಿನಂತೆ ನಿರ್ಮಾಣ, ನಂತರ ನಟನೆ ಕೂಡ ಇಳಿಯಲಿದ್ದಾರೆ. ಹಾಗೆ ಅವರ ಚಿತ್ರಗಳು ಕೂಡ ಕೆಲವು ಬರ್ಬೋದು. ಉಳಿದಂತೆ ಹೊಸಬರ ಚಿತ್ರಗಳು, ಅದರಂತೆ ಉಳಿದ ಗಣೇಶ್, ರಮೇಶ್ ಅವರ ಚಿತ್ರಗಳು ಕೂಡ ಬರಲಿವೆ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.